ನೋಡ್ರಿ, ಇಲ್ಲಿ ನಮ್ಮ ಅಧ್ಯಕ್ಷರು ಬರ್ತಾವ್ರೆ, ಲೈವಲ್ಲಿ ಇರೋರೆಲ್ಲ ನೋಡ್ಕೊಬಿಡಿ.
ನಮ್ಮ ಕುರ್ಸಿ ಉಣ್ಣಾರ
ಅವ್ರಿಗೆ ನನ್ನ ಕಂಡ್ರೆ ಭಯ ಬಂದ್ಬಿಟ್ಟದೆ.
ಭಯ.
ಯಾಕೆಂದ್ರೆ ಅವರು ಅದನ್ನೇ ಹೇಳ್ತಾ ಇದ್ರು ಮೊನ್ನೆ ನಾನು, ಸಮಯ ಹೋಗ್ಲಿಂತ ಎರಡನೇ ಬಾರಿ ಕಟ್ ಮಾಡಿದ್ದೀನಿ ನಿಮ್ಮ ಡೈಲಾಗ್ನ, ಬಿಟ್ಬಿಟ್ಟಿದೆ, ಸತ್ಯವಾಗ್ಲೂ ಬಿಟ್ಬಿಟ್ಟಿದೆ.
ಶಿವಣ್ಣ ಭಯ ಪಡಕ್ಕಲ್ಲ ನೋಡು. ಹಾ
ಆಮೇಲೆ ಎಡಿಟ್ ಮಾಡಿ ತಿರ್ಗಾ ಇನ್ನೊಂದ್ಸತಿ ನೋಡಿದೆ, ಅಯ್ಯೋ ಪಾಪ ಸುಮ್ಮನೆ.
ಹಾ
ಆಮೇಲೆ ನಮ್ಮ ಶಿವಣ್ಣವ್ರು ಬೇಜಾರು ಮಾಡ್ಕೊಡ್ರಿ.
ನೋಡು, ಇವಾಗ ಬೇಜಾರು ಮಾಡಿದ್ರೆ ನಾನು ಹೇಳ್ದ ಕೂತ್ರೆ ಕೊಡಕ್ಕಾಗಲ್ಲ. ಬೇಡ, ಕೆಣಕ್ ಬೇಡ.
ಇದೇ ಮಾತಾ?
ಹಾ, ಉತ್ತರ ಕೊಡಕ್ಕೆ ಆಗಲ್ಲ, ಬೇಡ.
ಬಂದ್ಬಿಡಿ ಆ ಕಡೆಗೆ ಸಿದ್ಧವಾಗಿ
ಆ ಕಡೆಗೆ ಬಂದ್ರೆ ಯಾಕೆ ಗೌರವ ಕಳ್ಕೊತೀರಿ?
ಬರ್ರಿ, ಆ ಕಡೆಗೆ ಸಿದ್ಧವಾಗಿ. ಅಣ್ಣ, ಮೊದಲಿಗೆ ನಮಸ್ಕಾರ.
ಹೇಳಿ ಹೇಳಿ ಹೇಳಿ.
ನಿಮ್ಮ ಬುಕ್ಕದ ಮಠ ಜಾತ್ರೆಗೆ ತುಂಬ ಹೃದಯದ ಧನ್ಯವಾದ ಎಲ್ಲರಿಗೂ. ಅಣ್ಣ, ತಮ್ಮ ಹೆಸರು, ತಮ್ಮ ಊರು, ಅಡ್ರೆಸ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನಮ್ದು ಇಲ್ಲಿ ಯಾಕೆನಹಳ್ಳಿ ಗ್ರಾಮ, ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕು. ಅಲ್ಲಿಂದ ಇವತ್ತು ಬಂದಿದ್ದೀವಿ.
ಓಕೆ ಅಣ್ಣ, ಈಗ ಎಷ್ಟು ವರ್ಷದಿಂದ ಈ ಜಾತ್ರೆ ಮಾಡ್ತಾಯಿದ್ದೀರಾ?
ಸುಮಾರು ಅಲ್ಲಿ ನಾವು ನನ್ನ ಕಂಡಂಗೆ ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದೀವಿ.
ಹತ್ತು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ ನೀವು ಮಾಡ್ತಾ ಇದ್ದೀರಾ ಈಗ ಆಲ್ರೆಡಿ ಮಕ್ಳಿಗೂ ಹುಚ್ಚಿಡಿಸ್ಬಿಟ್ಟಿದ್ದೀರಾ,
ನಾ ನಾನು ಮಾಡ್ತಾ ಇರೋದು ನಾವು ಮಾಡ್ತಾ ಮಾಮೂಲಿ ಬರ್ಲೇಬೇಕಲ್ಲ ಸ್ವಾಮಿ, ಏನ್ ಮಾಡಕ್ಕಾಗತ್ತೆ ಈಗ.
ಹೆಂಡತಿ ಹೆಂಡತಿ ಮಕ್ಕಳೆಲ್ಲ
ಬ್ಲಡ್ ಲೈನು ಬಂದ್ಬಿಟ್ಟಿದೆ.
ಈಗ ಏನಾಯ್ತು ಗೊತ್ತಾ, ಈಗ ಕೆಲ್ಸ ಇಲ್ದವ್ರಿಗೆ ಏನಾಗೈತೆ, ದೊಡ್ಡ ದೊಡ್ಡ ಅಫಿಷಿಯಲ್ಲು ಎಲ್ಲಾ ಜೋರಾಗಿ ದುಡ್ಡು ಕಾಸು ಎಲ್ಲಾನು ಮಾಡಿವ್ರೆ.
ಹಾಂ,
ಅವರು ಏನು ಬೇರೆ ಉದ್ಯೋಗ ಇಲ್ವಲ್ಲ, ಅವ್ರು ಡ್ರಗ್ಸು ಪಕ್ಸು ತಗೊಂಡು ಅವರು ಕಾಳ್ರಾಗಿವ್ರೆ. ನಾವ್ ಇದನ್ನಾರ ಮಾಡಿ ಒಂಚೂರು ಪುಣ್ಯ ಕಟ್ಕೊಳ್ಳೋಣ ಅಂತ ಅಷ್ಟೇ.
ಪುಣ್ಯ ಕಟ್ಕೊಳ್ಳೋಣ ಅಂತ. ಓಕೆ, ಈಗ ಎಷ್ಟು ವರ್ಷದ ಜರ್ನಿ ಮಾಡ್ತಾ ಇದ್ದೀರಾ?
ಹಾ
ಈಗ ಹತ್ತು ವರ್ಷ ನೀವು ಜರ್ನಿ ಹೊಡ್ಕೊಂಬಂದಿದ್ದೀರಾ, ಇಲ್ಲಿಗೆ ಸಾಕು, ಅಯ್ಯೋ ಸಾಕಪ್ಪ.
ಹೇಳಿ. ಇದು ಏನಂದ್ರೆ ಒಂದ್ ಸ್ವಲ್ಪ ಈ ಹುಚ್ಚು ಹಿಡ್ಕೊಳತಕ್ಕ, ಇದು ಹಿಡ್ಕೊಂಡ್ರೆ ಯಾರು ಕಳ್ಸಕ್ಕಾಗಲ್ಲ.
ಹಾಂ ಹಾಂ
ಏನ್ ಬೇಕಾದ್ರೂ ಬಿಡ್ಬೋದು, ಇದು ಬಿಡಕ್ಕಾಗಲ್ಲ.
ಯಾಕೆ ಅಂದರೆ ಜನ ಹೇಳ್ತಾರೆ, ಒಂದು ಸಾರಿ ಮುಖಕ್ಕೆ ಬಣ್ಣ ಹಚ್ಚಿ ನಾಟಕ ಮಾಡಿದ್ರೆ ಅದನ್ನು ಬಿಡೋಕ್ಕಾಗಲ್ಲ, ಒಂದು ಸತಿ ನಾಟಿ ದನನ ಹಗ್ಗ ಹಿಡ್ಕೊಂಡ್ರೆ ಅದನ್ನು ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಸತ್ಯ.
ಬಿಡಕ್ಕಾಗಲ್ಲ ಸ್ವಾಮಿ. ಏನಾಗಿದೆ ಇವತ್ತಿನ ಪರಿಸ್ಥಿತಿಲಿ ಏನಾಗೈತೆ ಅಂದ್ರೆ, ನಮ್ಮ ಪೂರ್ವಜರು ಮಾಡ್ಕೊಂಡ್ ಬಂದಿದ್ದು ಇವತ್ತು ಮಾಡಕ್ಕಾಯ್ತಾ ಇಲ್ಲ. ಇಲ್ಲಿ ಇದೇನಾಗ್ಬಿಡುತ್ತೆ, ಇವಾಗ ಐದ್ ಲಕ್ಷ ತಗೊಳ್ಳೋದು ಇಪ್ಪತ್ ಲಕ್ಷ ಮೂವತ್ ಲಕ್ಷ ಅದ ದುಡ್ಡ ವೆರೈಟಿ ವೆರೈಟಿ ಮಾಡೋರೆ. ಏನಾಗೈತೆ ಅಂದ್ರೆ ಸಾಕ್ನಾರ್ದವರು ಆಗ್ ಮಾಡ್ಕೊಂಡವ್ರೆ, ಸಾಕಾರ ಯಾರ ಕೈಲೂ ಆ ತರ ಮಾಡಕ್ಕಾಗಲ್ಲ. ಯಾರು ಬಿಳಿ ಪಂಟೆ ಬಿಳಿ ಪಂಚೆ ಹಾಕೊಂಬತ್ತಾರಲ್ಲ ಅವ್ರು ಯಾರು ಸಾಕಲ್ಲ. ಕೊಳಕ್ ಪಂಚೆ ಯಾವ ಹಾಕೊಂಬತ್ತಾರೆ ಅವನು ಎತ್ತ ಸಾಕೆ ಸಾಕ್ತಾನೆ, ಅವನು ತಿನ್ನದಾರ ಕೊಟ್ಟಿ ಆ ಎತ್ತ ಸಾಕೆ ಸಾಕ್ತಾನೆ. ಅದ್ರಲ್ಲಿ ಏನಾಗೈತೆ ಅಂದ್ರೆ ಇವತ್ತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮೂರು ವರ್ಷದಿಂದ ಸತತವಾಗಿ ಗಂಟು ರೋಗ ಅಂಟ್ಕತೈತೆ. ಅದ್ರಲ್ಲಿ ಏನಾಗೈತೆ ಅಂದ್ರೆ ಒಬ್ಬ ಒಬ್ಬ ಮಿನಿಸ್ಟರ್, ಒಬ್ಬ ನಮ್ಮ ವೆಂಕಟೇಶು ಪಶುಸಂಗೋಪನೆ ಸಚಿವ, ಯಾವತ್ತಾರ ಒಂದಿನ ಈ ಗೋ ಬಗ್ಗೆ ಹಿಂಗಾಗೈತೆ ಯಾವತ್ತಾರ ಧ್ವನಿ ಎತ್ ಮಾತಾಡೋರ? ಏನ್ ಮಾಡಕ್ ಕಳ್ಸ್ಬೇಕು ಜನಪ್ರತಿನಿಧಿ ಇವ್ರ ಕಳ್ಸ್ಬಿಟ್ಟಿ.
ಎಷ್ಟು ಅಂತಲೇ ಯಾರು ಗೊತ್ತಿಲ್ಲ ಅವರು.
ಒಂದು ನಮ್ಮೂರಲ್ಲಿ ಮೂರು ಪೋಸ್ಟ್ ಐತೆ, ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟ್ ಐತೆ, ಮೂರ್ ಪೋಸ್ಟ್ ಐತೆ. ಮೂರ್ ಪೋಸ್ಟ್ ಅಲ್ಲಿ ಒಬ್ಬ ತಿಗ ತೊಳೆಯನ್ ಮಾತ್ರ ಮಾಡಿವ್ರೆ, ಇನ್ಯಾರು ಇಲ್ಲ. ಒಂದ್ ಸತಿ ಒಬ್ಬನ್ ಡಾಕ್ಟರ್ ಕಳ್ಸಿದ್ರೆ ಇದು ಒಂದ್ ಎತ್ತಿಗೆ ಬಬ್ಬೆ ಆಗೈತೆ. ಒಂದು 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 ಎತ್ತ ಬಬ್ಬೆ ಆಗಿದ್ದ ಸುಧಾರ್ಸಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ಖರ್ಚಾಯ್ತೈತೆ. ಸರ್ಕಾರ ಯಾವತ್ತಾರುವೆ ಕಣ್ಬಿಟ್ಟು ನೋಡಿ ಏನಾರ ರೈತ ಸಾಯ್ತಾವನೆ ಅಂತ ನೋಡ್ಯಾರ?
ನಿಮ್ಮ ಪ್ರಕಾರ ಫ್ರೀ ಕೊಟ್ಟು ಹಾಳು ಮಾಡೋ ಬದಲು ಜನಗಳನ್ನ ಇದನ್ನಾದರೂ ಉದ್ಧಾರ ಮಾಡಬೇಕು.
ಸ್ವಾಮಿ, ಫ್ರೀ ಕೊಡೋದ್ ಬೇಡ. ಏನಾಗಿದ್ ಗೊತ್ತಾ ಇವತ್ತ? ಇವತ್ತಿನ ಪ್ರಪಂಚ ಏನಾಗಿದ್ ಗೊತ್ತಾ? ಫ್ರೀ ಕೊಡೋದೇನ್ ಬೇಡಿ. ನಮ್ದು ಏನಾಗಿದ್ ಗೊತ್ತಾ, ರೈತ ಆಗಿ ಹುಟ್ಟಿದ್ಮೇಲೆ ಅದು ಆಗ್ಲಿ ಹೋಗ್ಲಿ ಅವ್ನ್ ಮಾಡೇ ಮಾಡ್ತಾನೆ, ಅವ್ನ್ ಫ್ರೀ ಬೇಕಿಲ್ಲ. ಇದೇನಾಗೈತೆ, ನಮ್ಮ ಮಕ್ಳು ಇವತ್ತ ನನ್ ಮೊನ್ನೆ ಫೋನ್ ಮಾಡಿದ್ರು, ಸ್ವಾಮಿ ಫೀಸ್ ಕಟ್ಟಿ ಫೀಸ್ ಕಟ್ಟಿ ಅಂತ.
ಎಲ್ಲ ಲಾಯರ್ ಸಾಹೇಬ್ರ ತಗೋದ್ರು,
ನಮ್ಮೂರ್ಗಲ್ಲಿ ಗೌರ್ಮೆಂಟ್ ಸ್ಕೂಲ್ ಐತೆ, ಎಂಟು ಮಕ್ಳು ಬರ್ತವೆ.
ಅವ್ರ ಲಾಯರ್ ಸಾಹೇಬ್ರ ಕರ್ರಿ.
ಎಂಟು ಮಕ್ಳಲ್ಲಿ ಮೂರ್ ಜನ ಟೀಚರ್ ಹಾಕೋರೆ, ಎಂಬೆಂಬತ್ತು ಸಾವಿರ ಸಂಬಳ ಕೊಡ್ತಾವ್ರೆ. ಮೂರ್ ಜನ ಮೂರ್ ಮಕ್ಳಿಗೆ ಏನ್ ಟೀಚ್ ಟೀಚ್ ಕೊಡ್ತಾರೆ? ನಾವು ಕರೆಕ್ಟ್ ಆಗಿ one to seventh English medium ಮಾಡಿ ನಮ್ ರೈತರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಲಿ, ಒಳ್ಳೆ ಪಶುಸಂಗೋಪನೆಯಲ್ಲಿ ಒಳ್ಳೆ ಇದ್ ಕೊಡ್ಲಿ, ಡಾಕ್ಟ್ರು ಸ್ಪೆಷಾಲಿಟೀಸ್ ಕೊಡ್ಲಿ. ಅದಕ್ಕಿಂತ ದೊಡ್ಡದು ಯಾವ್ದು ಇಲ್ಲ. ಮನುಷ್ಯನಿಗೆ ಬೇಕಾದಂತ ಕೊಡ್ಲಿ. ಇದು ಯಾವ್ದೋ ಒಂದ್ ಪುಟ್ಕೋಸಿದ್ ಮಾಡ್ಬಿಟ್ಟು ಜನಗಳು ಹಾಳು ಮಾಡ್ತಾವ್ರ ಇವ್ರು. ಅದ ನಾನ್ ಹೇಳ್ ಹೇಳಕ್ ಕೊಡ್ತಾ ಇದೀನಿ. ಇವತ್ತ ಮಧು ಬಂಗಾರಪ್ಪ ಹೇಳ್ತೇನೆ, ಒಂದ್ ಮೊಟ್ಟೆ ಜಾಸ್ತಿ ಕೊಡ್ರಿ ಮಕ್ಳಿಗೆ ಅಂತಾನೆ. ಮಕ್ಳೇ ಇಲ್ಲ, ಯಾರಿಗ್ ಕೊಡ್ತಾರೆ ಅವನು? ಅವನು ಎಜುಕೇಶನ್ ಮಿನಿಸ್ಟರ್ ಅವನು. ಸರಿಯಾಗಿ ಅವ್ನ ಮಕ್ಳನ್ನ ಯಾವ ತರ ಕಾನ್ವೆಂಟ್ ಬಿಟ್ಟಿದ್ದು ಇದ್ರಲ್ಲಿ ಓದ್ಸವ್ರ? ಈಗ ನಾವ್ ಓದ್ಸಕ್ಕಾಯ್ತಾ? ಒಬ್ಬ ರೈತ ನನ್ಗೆ ಎಷ್ಟು ಆದಾಯ ಐತೆ? ಒಂದ ಐವತ್ ಸಾವಿರದ ಅರವತ್ ಸಾವಿರ ರೂಪಾಯಿ ಆದಾಯ ಬರ್ತೈತೆ. ಒಂದ್ ಮಕ್ಳಿಗೆ ಫೀಸ್ ಕಟ್ಟಬೇಕು, ಒಂದ್ ಲಕ್ಷ ಕೊಡ್ಬೇಕು, ಎಲ್ಲಿಂದ ತಂದು ಕಟ್ತಾರೆ? One to seventh English medium ಕೊಡ್ರಿ, ರೈತ ಯಾಕೆ ಬೆಳೆಯಲ್ಲ? ರೈತ ಮಕ್ಳು ಏನು ಓದಕ್ಕಲ್ಲ ಅಂತಾರ? ಎಲ್ಲ ಓದ್ತಾರೆ, ಕೆಪಾಸಿಟಿ ಬೇಕು. ರಾಜ್ಯ ಸರ್ಕಾರ ಮಾಡುವಾಗ ಇವೆಲ್ಲಾನು ಪಶುಗಳಿಗೆ ಮಕ್ಳುಗಳಿಗೆ ಯಾರ ರೀತಿಲಿ ಮಾಡ್ಬೇಕು ಅದ ಮಾಡಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ. ಬೇಕಿಲ್ಲ ಇವೆಲ್ಲ. ಈ ಫ್ರೀ ತಾಂಡ ಅವನ್ನೇ ಮಡಿಕೊಳ್ಳಿ ಅಂತ ತಾಂಡೋಗಿ ಮೂಟೆ ಕಟ್ಕೊಂಡು.
ಓಕೆ ಓಕೆ
ರೈತ ಒಬ್ಬ ಬೆಳಿಲಿ, ರಾಗಿ ಬೆಳಿಲಿ, ಭತ್ತ ಬೆಳಿಲಿ, ಒಳ್ಳೆ ಒಂದ ಬೆಂಬಲ ಬೆಲೆ ಕೊಡ್ಸಿ, ಒಳ್ಳೆ ಬೆಂಬಲ ಬೆಲೆ ಕೊಡ್ಸಿ, ಅದಕ್ಕೆ ಇದೈತೆ.
ಏ ತಮ್ಮಣ್ಣ ಮುಂದಕ್ಕೆ ಬರ, ಕಾಣ್ತಾ ಇಲ್ಲ ನೀನು.
ಒಬ್ಬ ರೈತ ಏನ್ ಬೇಕಾದ್ರೂ ಮಾಡ್ತಾನೆ.
ಅವ್ರನ್ನ ಇಬ್ರು ಡಿಲೀಟ್ ಮಾಡಿ, ಎತ್ತಿನ ಇಷ್ಟಾಗ ಬರ್ಲಿ, ಇವ್ರಿಬ್ರು ಡಿಲೀಟ್ ಮಾಡಿ.
ಒಬ್ಬ ಒಕ್ಕಲತನ ಒಕ್ಕಲು ಬಿಟ್ರೆ ದೇಶ ಹಾಳಾಯ್ತತೆ,
ಹ್ಞೂ ಕಾಣುತ್ತೆ.
ನಿಮ್ಮ
ದೇಶ ಹಾಳಾಯ್ತತೆ. ಏನು ಗೊತ್ತಾ, ಪ್ರತಿಯೊಂದು ಹಾಲು, ಬೆಣ್ಣೆ, ತುಪ್ಪ, ತರಕಾರಿಯಿಂದ ಹಿಡಿದು ಬೆಳೆದ್ ಕೊಡೋದೊಬ್ಬ ರೈತ. ರೈತ ಇಲ್ಲ ಅಂದ್ರೆ ದೇಶದ ಬೆನ್ನೆಲುಬು ಮುರಿದೋಯ್ತತೆ. ಅದ ಅರ್ಥ ಮಾಡ್ಕೊಳ್ಳಿ ನಮ್ ಸಿದ್ದರಾಮಯ್ಯನವರು.
ಓಕೆ
ಆ ಬಿಟ್ಟಿ ಭಾಗ ಈ ಬಿಟ್ಟಿ ಭಾಗ ಬೇಕಿಲ್ಲ ಅದು. ಅವ್ರು ಮಡಿಕೊಳ್ಳಿ, ಅವ್ರ ಮನೆಗೆ ತಗೊಂಡೋಗಿ.
ಓಕೆ ಈಗ ಇಷ್ಟು ವರ್ಷದ ನಿಮಗೆ ಅನುಭವ ಇದೆ ಅಲ್ವಾ, ಇಷ್ಟೆಲ್ಲ ಮಾಡ್ತಾ ಇದ್ದೀರಾ. ನೀವು ಈ ಕಸಬನ್ನು ಕಲ್ತಿದ್ದು ಯಾರು ನಿಮಗೆ ಗುರುಗಳು?
ನಾವು ಪೂರ್ವಜರೇ ನಮ್ಮ ತಾತ ತಂದೆಯವ್ರು ಮಾಡೋರು ಸ್ವಾಮಿ, ಅವರಿಂದ ನಾವು ಹಂಗಿಂಗ ಸುಮಾರಾಗಿ ಕಲ್ತ್ಕೊಂಡು ನಾವು ಮಾಡ್ತಾ ಇದ್ವಿ.
ಯಾಕೆಂದರೆ ಈ ಸುಳಿಗಳ ಬಗ್ಗೆ ನೋಡೋಕೆ ಹೋದಾಗ, ಪ್ರತಿಯೊಂದು ಬಗ್ಗೆನೂ ನೋಡೋಕೆ ಹೋದಾಗ
ಅಲ್ಲಿ ಏನಾಗಿ ಗೊತ್ತೇ ಅಣ್ಣ, ಇವಾಗ ನನಗೆ ಎಲ್ಲಾ ಮೇಧಾವಿ ಅಂತ ಹೇಳಂಗಿಲ್ಲ. ನೀನ್ ಯಾವ ಮೇಧಾವಿಗೂ ಒಂದ್ ಸತಿ ಕಣ್ಣು ಮುಚ್ಚೇ ಮುಚ್ಚಿಸ್ತದೆ. ದನಿನಲ್ಲಿ ಹೇಳ್ತೀನಿ ಕೇಳಿ, ಇದು ಯಾರಪ್ಪ ಮನೆ ಸುತ್ತಲ್ಲ. ನಾನ್ ಹೇಳ್ದೆ ಒಡೆಯ ಅಂತಾರೆ. ಯಾವುದೇ ಕಾರಣಕ್ಕೂ ಹಳ್ಳಿ ಕಾರ್ ಒಡೆಯ ಒಡೆಯ ಆಗಕ್ಕಾಗಲ್ಲ. ಅದು ದೇವ್ರ ಸಮಾದ ಗೋ. ಇದು ಏನು ಗೊತ್ತಾ, ಕಾಮಧೇನು ಕಲ್ಪ ವೃಕ್ಷಕ್ಕೆ ಯಾರೀ ಒಡೆಯ ಆಗಕ್ಕಾಯ್ತತೆ? ಆಯ್ತತಾ?
ಕಾಮಧೇನು ಅಂತ ಯಾತಕ್ ಮಾಡ್ಯಾರ ಹೇಳಿ? ಕೇಳಿದ್ದೇನೋ ಕೊಡ್ತಿದ್ದಂಥದ್ದು ಅದು ಕಾಮಧೇನು. ಕಾಮಧೇನಿಗೆ ನಾವು ಸರಿಸಾಟಿ ಅಲ್ಲ. ನಾನು ಒಡೆಯ ಹಾಕೈತ ನಾವು ಕಾಮಧೇನಿಗೆ ಏನ್ ಗೊತ್ತಾ, ನಾವು ರಕ್ಷಕರು ಮತ್ತು ಅದ ಕರೆಕ್ಟ್ ಟೈಮ್ಗೆ ಬೆಳೆಸ್ತಿದ್ವಿ ಸಿದ್ಧಿ ಅಂತ ನಾವೇನೋ ಒಂದ್ ಕೆಲಸ ಮಾಡ್ಬೋದೇ ಹೊರತು ಯಾರು ಒಡೆಯ ಆಗಕ್ಕೆ ಸಾಧ್ಯವೇ ಇಲ್ಲ.
ಇಲ್ಲ, ಸೇವಕರು.
ಅದು ದೇವ್ರ ಸಮಾನ. ನಮ್ಮ ಹಿಂದೂ ಸಂಸ್ಕೃತಿ ಪ್ರಕಾರ ಒಂದು ಬಸವಣ್ಣ ಅಂದ್ರೆ ದೇವ್ರು. ಕೆಲವು ಜನ ಹೇಳ್ತಾರೆ ಅವನೇನು ದನ ಕಾಯೋನು ಅಂತಾನೆ. ಶ್ರೀಕೃಷ್ಣ ಪರಮಾತ್ಮ ಅವನು ದನ ಕಾದು ಕುರುಕ್ಷೇತ್ರ ಯುದ್ಧವ ಮಾಡಿ ಯಾವ ತರ ಮಾಡ್ಬೇಕು ಅಂತ ದೇಶಕ್ಕೆ ತಿಳಿ ಹೇಳೋದು ದನ ಕಾಯನೇ. ಅದ ಫಸ್ಟ್ ಅರ್ಥ ಮಾಡ್ಕೋಬೇಕು ಅವ್ರು. ಯಾಕೋ ದನ ಕಾಯನ್ ದನ ಕಾಯನ್ಗೆ ಏನು ಗೊತ್ತಿಲ್ಲ ಅಂತ ಅವ್ರು ತಿಳ್ಕೊಂಡ್ಬಿಡ್ತಾರೆ. ದನ ಕಾಯನ್ಗೆ ಏನು ಗೊತ್ತಿಲ್ಲ ಅನ್ನೋ ಲೆಕ್ಕಾಚಾರ ಅವ್ರು ಮಾತಾಡೋದು. ಆದ್ರೆ ಇಡೀ ಇತಿಹಾಸ ಬರ್ದನು ಶ್ರೀಕೃಷ್ಣ. ಅದ
ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತ ಏನಾರು ಅನ್ಸಿದ್ಯಾ ನಿಮಗೆ?
ಇಲ್ಲ ಸ್ವಾಮಿ, ನಾವು ಇರತಕ್ಕ ಮಾಡ್ತೀವಿ, ಆಗ್ಲಿ ಹೋಲಿ, ನಾವೇನು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಬೇಕಲ್ಲ. ಇರತ್ತ ನಮ್ಮಲ್ಲಿದ್ದ ಇದ ಬೆಳೆಸ್ಕೊಂಡು ತಾಮೊಂದು ಏನ್ ಮಾಡ್ಬೇಕು ಮಾಡ್ತೀವಿ. ನಾವ್ ಇದ್ ಕೊಡ್ತೀವಿ ಅಂದ್ರಲ್ಲ, ನಾವ್ ಹೇಳ್ದು ಏನ ಅದ್ ಕೊಡ್ತೀವಿ ಇದ್ ಕೊಡ್ತೀವಿ ಹಂಗ್ ಬೆಳೆಸ್ತೀವಿ ಅಂತ. ಅವ್ರ ಯಾರು ಬೆಳ್ಸಕ್ಕಾಗಲ್ಲ ಸ್ವಾಮಿ, ಬೆಳ್ಸದೇ ಎತ್ತ ಬೆಳ್ಸೋದು.
ಓಕೆ, ನಿಮಗೆ ನಿಮ್ಮ ಸಂಬಂಧಗಳು ಸಿಕ್ಕಿರ್ತಕ್ಕಂಥ ಫ್ರೆಂಡ್ಸು ಜಾಸ್ತಿನಾ, ಇವುಗಳಿಂದ ಸಿಕ್ಕಿರೋ ಫ್ರೆಂಡ್ಸು ಜಾಸ್ತಿನಾ?
ಇದೊಂದು ಉದ್ಯೋಗ ಇರೋದ್ರಿಂದ ಸ್ವಾಮಿ ಇಡೀ ಐದಾರು ಜಿಲ್ಲೆಯಲ್ಲಿ ಎಲ್ಲಾರು ಪರಿಚಯ ಇದ್ದಾರೆ. ಈಗ ನಾವು ದುಡ್ಡು ಮಡಿಕೊಂಡಿದೀವಿ ಅಂದ್ರೆ ಯಾರು ನಮ್ಮಂತಕ್ಕೆ ಯಾರು ಬರಲ್ಲ. ಒಂದ್ ಬಸವಪ್ಪನೇ ಅಂದ್ರೆ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಹೋಯ್ತಾರೆ. ಒಂದು ಪ್ರೀತಿ ವಿಶ್ವಾಸ ಎಲ್ಲಾರ್ಗು ಬೆಳೆ. ಈಗ ಅವ್ರ ಕಂಚನಹಳ್ಳಿ, ಇವ್ರು ನಮ್ ಡಿಂಕಾದರು, ಇವ್ರು ಶ್ರೀರಾಮ್ಪುರ, ಅವ್ರ ಬೆಂಗಳೂರು ಬನ್ನಂಗಡಿ, ಇವ್ರು ಇವ್ರು ಒಂದ್ ಜೊತೆ ಎತ್ತಾಂಡ್ರ ನಮ್ತ ಎರಡೂವರೆ ಲಕ್ಷಕ್ಕೆ.
ಬನ್ನಂಗಾಡಿ ಬನ್ನಂಗಾಡಿ ನಾವು.
ಇವ್ರು ನಮ್ ಮಂಡ್ಯದರು, ಮಂಡ್ಯ ಹಿರೇಗೌಡ್ರು, ಇವರು ದೊಡ್ಡಬಳ್ಳಾಪುರದವರು, ಇವ್ರು ಇವ್ರು ದೊಡ್ಡಬಳ್ಳಾಪುರದವರು.
ಅವ್ರಿಗೆ ಗೊತ್ತಾ?
ಇವರೆಲ್ಲ ಒಂದು ಸ್ನೇಹಿತರ ಸಮೂಹ. ಏನು ದುಡ್ಡೇ ದುಡ್ಡೇ ಸಂಪಾದನೆ ಮಾಡ್ತೀನಿ ಅಂದ್ರಲ್ಲ, ದುಡ್ಡು ಬೇಜಾನು ಎಲ್ಲ ಮಡಿಗೆವ್ರೆ ಕೋಟಿ ಕಟ್ಲೆ. ಅವ್ರು ಯಾರು ದುಡ್ಡು ಯಾರು ಯಾರು ಕಿತ್ಕೊಳಕತ್ತಿರಣ, ಅವ್ರ ದುಡ್ಡು ಅವರೇ ಮಡಿಕೋಬೇಕು. ನಮ್ ನಮ್ ಇರೋ ಯುದ್ಧಕ್ಕೆ ಸಾವಿರಾರು ಜನ ಕಲೆಗೆ ಬಂದೇ ಬರ್ತಾರೆ.
ಸ್ನೇಹಿತರು ಬಳಗ ಇದೆ, ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ನಿಮಗೆ ಒಂದು ಅನುಕೂಲ ಇದೆ. ಈ ವರ್ಷ ಎಷ್ಟು ಜೊತೆ ಎತ್ತುಗಳನ್ನು ನೀವು ಬೂಕದ ಮಟ್ಟಕ್ಕೆ ಬಿಟ್ಟಿದ್ದೀರಾ?
ನಾವು ಸುಮಾರು ಈಗ ಒಂದ ಎಂಟರಿಂದ ಒಂಬತ್ತು ಜೊತೆ ದನ ಬರ್ತೇವೆ,
ಎಂಟರಿಂದ ಒಂಬತ್ತು ಜೊತೆ ಇದೆ. ಎಷ್ಟು ಜೊತೆ ಕೊಟ್ಟಿರ್ಬೋದು?
ಒಂದ್ ಮೂರ್ ಜೊತೆ ಕೊಟ್ಟಿದ್ವಿ.
ಮೂರು ಜೊತೆ ಕೊಟ್ಟಿದ್ದೀರಾ. ನೀವು ಕರುಗಳನ್ನು ಸಣ್ಣ ಸಣ್ಣವು ತಂದು ಕೂಟ ಮಾಡ್ತೀರಾ, ಅಥವಾ ದೊಡ್ಡವೇ ಕೂಟದಲ್ಲಿರೋ ತಗೋತೀರಾ, ಅಥವಾ ದೊಡ್ಡ ಲೆವೆಲಲ್ಲಿ ಇದ್ರೂ ಪರವಾಗಿಲ್ಲ ಅಂತೇಳಿ ಕೂಟ ಒಡೆದು ಬೇರೆ ಕೂಟ ಮಾಡ್ತೀರಾ?
ನಾವು ನಮ್ ಕಣ್ಣಿಗೆ ಚಂದ ಕಂಡಾಗ ದುಡ್ಡು ದೊಡ್ಡಾರು ತಾತೀವಿ, ಚಿಕ್ಕದಾರು ತಾತೀವಿ, ಎಲ್ಲಾನು. ಈಗ ಒಬ್ಬ ಘಾಟಿಲಿ ನೀವೇ ಇದ್ರಿ, ತಾಮೊಂದು ಮೂರು ಕಾಲು ಲಕ್ಷಕ್ಕೆ ತಂದು ಒಂದ್ ಎತ್ತು ಕೊಟ್ಬಿಟ್ಟು ನಮಗೇನ್ ಬೇಕಿಲ್ಲ ಅಂತ ಕೊಟ್ಟು, ಈಗ ಬೇಕಾಗಿರೋ ಎತ್ತು ಉಳಿಸ್ಕೊಂಡಿದೀವಿ.
ಹೌದು,
ಈಗ ಮೂರು ಕಾಲು ತಗೊಂಡು ಒಂದ್ ಲಕ್ಷ ಕೊಟ್ಬಿಟ್ಟು ಈಗ ಎರಡೂವರೆ ಲಕ್ಷ, ಎರಡು ಕಾಲು ಲಕ್ಷಕ್ಕೆ ದುಡ್ದೈತೆ. ಇದ್ರಲ್ಲ ಲೆಕ್ಕಾಚಾರ ಒಂದ್ ನಾಲ್ಕೂವರೆ ಲಕ್ಷ ದುಡ್ಡು ಅದು.
ಅದೇನೆ.
ಆ ಲೆಕ್ಕಾಚಾರ.
ಓಕೆ, ನೀವು ಇವಾಗ ನಿಮ್ಮ ಮಗನ ಯಾವ ಥರ ತಯಾರು ಮಾಡ್ತಾ ಇದ್ದೀರಾ?
ನಾವು ಎರಡೂ ಕಡೆನೂ ಬೆಳೆಸ್ಬೇಕು ಸ್ವಾಮಿ. ಇವತ್ತೇನಾಯ್ತು ಗೊತ್ತಾ, ಅತ್ತ ಇದ್ರಲ್ಲಿ ಫೇಲ್ ಆದ್ರೂ ಮೂಟೆ ಒತ್ತರ ಸಂಪಾದನೆ ಮಾಡ್ಬೋದು, ಅದ್ರಲ್ಲಿ ಫೇಲ್ ಆದ್ರೂ ನೇಣು ಹಾಕಬೇಕಾಗ್ತದೆ. ಒಂದ್ ವಿಚಾರ. ಈಗ ನಾನ್ ಇಂಜಿನಿಯರ್ ಮಾಡಿದ ಇಂಜಿನಿಯರ್ ಪರವಾಗಿಲ್ಲ, ಏನಾರ ಇಂಜಿನಿಯರ್ ಆದ್ರೆ ಡ್ರಗ್ಸ್ ತಗೊಂಡ್ರೆ ನಾವ್ ನೇತಾಕಬೇಕು, ಅದು ಅವ್ನ್ ನೇತಾಕಬೇಕು. ಅದಕ್ಕೆ ವಿಶ್ವಾಸದಲ್ಲಿ ಅವನಿಗೆ ಕಷ್ಟನೂ ಗೊತ್ತಾಗಬೇಕು, ತಪ್ಪೇತದು ಗೊತ್ತಾಗಬೇಕು, ಪೆನ್ ಹಿಡ್ಕೊಳಕ್ ಬರ್ಬೇಕು. ಆ ಲೆಕ್ಕಾಚಾರ ಬೆಳೆಸಿದ್ರು ಮಾತ್ರ ನಮ್ಮ ಜನ ಉದ್ದಾರ ಆಯ್ತಾರೆ. ಒಂದೇ ಲೆಕ್ಕಾಚಾರಕ್ಕೆ ಹೋದ್ರೆ ಅವ್ರು ಯಾವ್ದು ಕೆಲ್ಸ ಇಲ್ಲ ಅಣ್ಣ. ಈಗ ಮುಂಚೆ ಏನ್ ಮಾಡೋರು, ಏ ಆಡ್ ಕಟ್ಲ ಮಗ, ದನ ಕಟ್ಲ ಮಗ ಅನ್ನೋರು.
ಈಗ ಕಾಣ್ತಾ ಇಲ್ಲ.
ಈಗ ಓದ್ಲ ಮಗ ಅಂತಾರೆ.
ಬರ್ರಿ ಗೌಡ್ರೆ, ಇತ್ತ ಬರ್ರಿ, ಅವ್ರ ನಮ್ಮ ಬರ್ರಿ ತಗೆ ಹುಷಾರ್ ಕಡ್ರಿ.
ಈ ಕೆಲ್ಸ ಇಲ್ಲ. ಅವನೇನ್ ಮಾಡ್ತಾನೆ, ಓದಕ್ಕಾಗಲ್ಲ ಅಂದ್ರೆ ದುಡ್ಡು ಕೊಟ್ಟಾಗ ಡ್ರಗ್ಸ್ ಮಾಡಾಯ್ತಾನೆ.
ಅವ್ರ ಕ ನೋಡಕ್ಕೋಸ್ಕರನೇ ಅವ್ರಿಬ್ರು ನಿಂತವ್ರೆ.
ಈಗ ನಮ್ಮ ಜನಗಳಿಗೆ ಹೇಳ್ಬೇಕು ಅಂದ್ರೆ ನಮ್ ಸುತ್ತಮುತ್ತ ಇಡೀ ಕಾಲೇಜೆಲ್ಲ ಡ್ರಗ್ಸ್ ಸ್ಪಾಟ್ ಆಗೈತೆ.
ಮ ಒಂದ್ ನಿಮಿಷ ಮಾತಾಡಿಸ್ತೀನಿ.
ಇಡೀ ಎಂಟೈರು ನಮ್ಮ ಹುಡುಗರನ್ನ ಸ್ಕೂಲಿಗೆ ಕಳ್ಸ್ಬೇಕಾದ್ರೆ ಬೈ ಬಂದೈತೆ. ನಮ್ಮ ಆರಕ್ಷಕರವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ದುಡ್ಡು ಇಸ್ಕೊತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅದೊಂದ್ ಕಡಿವಾಣ ಹಾಕ್ಬೇಕು. ಜನ ಅದಕ್ಕೆ ಅಡಿಕ್ಟ್ ಆಗವ್ರೆ. ಹೆಂಗೆ ನಮ್ಮ ಗೋವುಗಳ ಈಗ ನಾವ್ ಸಾಕ್ತಾ ಇದೀವಿ, ಇದ್ರ ಮೇಲೆ ಹುಚ್ಚಿದ್ದಾಗ ಅದಕ್ಕೂ ಹೋಗಲ್ಲ. ಈಗ ಅವ್ರೇನ್ ಮಾಡಾರೆ, ದೊಡ್ಡ ದೊಡ್ಡ ದುಡ್ಡು ಮಾಡಿದವ್ರೆ, ಅವ್ರಿಗೇನ್ ನಡೀತೈತೆ. ಅದ್ರ ಜೊತೆ ನಮ್ಮ ಹುಡುಗರು ಸಹಿತ ಸೇರ್ಸ್ಕೊಂಡ್ ಮಾಡ್ತಾವ್ರೆ.
ತೆಗೆದ್ಬಿಟ್ಟು ಅಣ್ಣ ಕೆಳಗಡೆ ಲಾಸ್ಟಲ್ಲಿ
ನಮ್ಮ ಹುಡುಗರು ಸೇರ್ಸ್ಕೊಂಡು ಇವು ಹಾಳಾಗೋಗಿವೆ.
ಅಣ್ಣ, ನಾನು ಅದಕ್ಕೆ ಎಷ್ಟೋ ಕಡೆ ಕೇಳ್ತೀನಿ. ಕೆಲವ್ರಿಗೆ ನಾನು ಕೆಲವು ಮಾತನ್ನು ಕೂಡ ಕೇಳಿದ್ದೀನಿ. ಕೆಲವರು ನನ್ನ ವಿಡಿಯೋನ ಪಾಸಿಟಿವ್ ಆಗು ತಗೊಳ್ಳೋರು ಇದ್ದಾರೆ, ನೆಗೆಟಿವ್ ಅವರು ತಗೊಳ್ಳೋರು ಇದ್ದಾರೆ, ಟ್ರೋಲ್ ಮಾಡೋರು ಇದ್ದಾರೆ.
ಅದೇ ಆಗದೆ ಕೈಲಾಗ್ದೆ ನಂಗೆ ಮಾಡ್ಬೇಕು. ಈಗ ಏನಾಯ್ತು ಗೊತ್ತಾ, ಒಂದ್ ಸರ್ಕಾರ ನಾನೇ ಈಗ ದನ ತಂದಿದ್ದೀನಿ, ಯಾವ್ದೋ ಗೂಬೆ ಸುಳಿನೋ ಪರಕ್ ಸುಳಿನೋ ಮುಚ್ಬಿಟ್ಟು ನಿನಗ್ ಮಾರ್ದಂಗೆ ಈ ಸರ್ಕಾರ ನಡೀತಾ ಇರೋದು, ಇವತ್ತಿನ ಸರ್ಕಾರ ನಡೀತಾ ಇರೋದು.
ಓಕೆ, ಜಾತ್ರೆ ನಡೀತಾ ಇದೆ.
ಇವ್ರದ್ದೇ ಬೇ
ಇದು ಯಾವತ್ತಿಂದ ಓಪನ್ ಆಗಿ ಸ್ಟಾರ್ಟ್ ಆಗಿರೋದು? ಇವತ್ತು
ಇದು ಐದರಿಂದ ಸ್ಟಾರ್ಟ್ ಆಗೈತೆ ಸರ್.
ಐದನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಎಷ್ಟನೇ ತಾರೀಕುವರೆಗೂ ಇರುತ್ತೆ?
ಏನು ಹನ್ನೊಂದು ಹನ್ನೆರಡು ತನಕ ಇರುತ್ತೆ.
ಹನ್ನೆರಡು. ಕಮಿಟಿ
ಕಮಿಟಿ ಎಷ್ಟು ಹನ್ನೊಂದು ಹತ್ತು ಹನ್ನೊಂದಕ್ಕೆ ಇರ್ಬೇಕು
ಕಮಿಟಿನೂ ಮಾಡ್ತಾರೆ. ಓಕೆ, ಇವಾಗ ಕಮಿಟಿ ಮಾಡ್ತಾರೆ, ಎಲ್ಲ ಇದೆ. ಇದಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಈ ಜಾತ್ರೆಗೆ?
ಸುಮಾರು. ಇವು ನಾಲ್ಕು.
ತೊಂಬತ್ನಾಲ್ಕು ವರ್ಷದ ಇತಿಹಾಸ ಇದೆ. ಅಂದರೆ ಈ ಬೂಕದ ಮಠ ರಂಗನಾಥ ಸ್ವಾಮಿ ಜಾತ್ರೆಯಲ್ಲಿ ತೊಂಬತ್ನಾಲ್ಕು ವರ್ಷಗಳಿಂದ ಇದು ಜಾತ್ರೆ ನಡ್ಕೊಂಡ್ ಬರ್ತಿದೆ.
ಹ್ಞೂ ಹಾಂ
ಮುಂದಿನ ದಿನಗಳಲ್ಲಿ ಇವಾಗ ಏನು ನಮ್ಮ ನಾಟಿ ದನಗಳು ಅಂತಲೇ ಹೇಳ್ತೀನಿ, ನಮ್ಮ ದೇಶೀಯ ತಳಿಯಲ್ಲಿ ನಮ್ಮ ನಾಟಿ ದನ ತುಂಬ ನಶಿಸಿ ಹೋಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ದಿನ ದಿನ ಸಿಗ್ತಾ ಇಲ್ಲ ದನಗಳು.
ಏನಾಯ್ತು ಗೊತ್ತಾ, ಯಾತಕ್ ನಸಿವಾಗೈತೆ ಗೊತ್ತಾ, ಈಗ ಒಂದ್ ಲೀಟ್ರ್ ಕೂಡ ಹಸಿನ ಹಾಲು ಗೊತ್ತಿಲ್ಲ. ಒಬ್ಬ ಮನೇಲಿ ಡಾಕ್ಟರ್ ಇರ್ತಾನೆ ಅನ್ನೋದುವೇ ಗೊತ್ತಿಲ್ಲ ಜನಕ್ಕೆ. ಏನಾಗೈತೆ ಅಂದ್ರೆ ಹತ್ತು ಲೀಟ್ರ್ ಕೊಡೋದೇ ಬೇಕು, ದುಡ್ಡು ಬೇಕು, ಕಾಸು ದಿನ ಖರ್ಚಿಗೆ ದುಡ್ಡು ಬೇಕು. ಅಲ್ಲಿ ಹಾಲು ಕುಡ್ದು, ಆ ವಿಷಪೂರಿತ ಹಾಲು ಕುಡ್ದು ಜನ ಮಂಡಿ ನೋವು, ಕಾಲು ನೋವು, ಶುಗರು, ಬಿ ಪಿ ಅಂತಾರೆ. ನಮ್ ನಾಟಿ ದನ ಒಂದ್ ದನ ಒಂದ್ ಲೀಟ್ರ್ ಹಾಲು ಕೊಡ್ತೈತೆ, ಅದು ಬೆಸ್ಟು ಹತ್ತು ಲೀಟ್ರ್ ಕೊಡೋದು ಬೆಸ್ಟು ಸ್ವಾಮಿ?
ಒಂದು ಲೀಟ್ರ್ ಕೊಡೋದೇ ಬೆಟ್ರು ಅಮೃತ. ಇವತ್ತು ಗಂಜಲಾನ ಹಿಡ್ಕೊಂಡು ಮೆಡಿಕಲ್ ಪರ್ಪಸ್ಗೆ ತೊಗೊಂಡೋಗ್ತಾರೆ, ಸಗಣಿನ ಮೆಡಿಕಲ್ ಪರ್ಪಸ್ಗೆ ತೊಗೊಂಡೋಗ್ತಾರೆ.
ಅಮೃತ ಅದು ಸರಿ ಓಲಿ, ಅದೆಲ್ಲ ಅದು ಓಲಿ. ಒಂದ ಹಸ ಒಂದ್ ಜೊತೆ ಹಸ ಮಡಿಕೊಂಡ್ರೆ ಎಂತವ್ರ ಎರಡ್ ಕರೈತವೆ.
ಎತ್ತವರ ಎರಡು ಕರೈತವೆ, ಉಳಕ್ಕಾಗುತ್ತೆ, ಬೇಸಾಯಕ್ಕಾಗುತ್ತೆ, ದನಿಗೆ ಕಸ ಆಯ್ತತೆ ಹೊಲಕ್ಕೆ, ಜನ ಹೊಲ ಉತ್ರ ಮಂಡಿ ಪಂಡಿ ಬಿಗಿಯಾಗಿರ್ತತೆ, ಅವೆಲ್ಲ ಮರ್ತರು. ಈಗೆಲ್ಲ ಏನು ಅಂದ್ರೆ ಟೈಮ್ ಪಾಸ್ ಕಡ್ಲೆಕಾಯಿ. ಈಗ ಏನಿದ್ರು ಬಾಯ್ಲರ್ ಕೋಳಿ ತಿನ್ನಿ ಕಾಲ್ ಮೂಳೆ ಕಳ್ಕೊಳ್ಳಿ ಅನ್ನಂಗೆ ಆಗ್ಯಾರ ಜನ, ಏನು ಮಾಡಂಗಿಲ್ಲ.
ಆ ಥರ ಎಷ್ಟೋ ಜಾತ್ರೆಗಳು ಮುಚ್ಚೋಗಿದೆ, ಅದೆಲ್ಲ ಮತ್ತೆ ಮರುಕಳಿಸ್ಬೇಕು ಅಂತಂದರೆ ನಮ್ಮ ಜನಕ್ಕೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ನಾನುವೇ ನಮ್ಮ ಚುಂಚನಗಿರಿ ಜಾತ್ರೆ ನಡೆಸಿದ್ರು ಒಂದ್ ಎರಡು ವರ್ಷ, ಅವಾಗ ಹೋಗಿದ್ದೆ. ನಮ್ಮ ಸ್ವಾಮೀಜಿಯವ್ರು ಬಂದ್ರು, ಅವ್ರಿಗೆ ಹೇಳಿದ್ರು, ಸ್ವಾಮಿ ಹಿಂಗೆ ಒಂದ್ ಎರಡು ವರ್ಷ ಇರ್ತೈತೆ, ಆಮೇಲೆ ಏನು ಇರಲ್ಲ ಅಂತ ಹೇಳ್ದೆ. ಅವ್ರು ಹೇಳಿದ್ರು, ಕರೆದ್ಬಿಟ್ಟು ಸೈಡಿಗೆ ಕರೆದು ಹೇಳಿದ್ರು, ಮಗ ಹಂಗೆ ತಿಳ್ಕೊಬೇಡಿ ಪಪ್ಪು, ಜಾತ್ರೆ ಹಂಗೆ ನಶಿಸಿ ಹೋಗಲ್ಲ, ಮರುಕಳಿಸಿ ತಿರ್ಗಾ ಯಥಾ ಸೈಕಲ್ ಚಕ್ರ ಉಳ್ದಂಗೆ ಬಂದೇ ಬರ್ತದೆ. ಅದು ಈಗ ಇರೋದು ಮಾತ್ರ ಕಲಿಯುಗ, ಯಾವತ್ತೂ ಇರಲ್ಲ, ಏನು ಮುಂಚೆ ಏನಿತ್ತು ಅದೇ ಬರ್ತೈತೆ ಅಂತ ಅವ್ರೊಂದು ಮಾತು ಹೇಳಿದ್ರು. ಯಾವ್ದೇ ಕಾರಣಕ್ಕೂ ಹೋಗಲ್ಲ, ಉಳಿತದೆ ಉಳಿತದೆ.
ಉಳಿದೇ ಉಳಿತದೆ. ಓಕೆ, ಇವತ್ತಿನ ನಮ್ಮ ಯುವಕರಿಗೆ, ಜನ್ರೇಷನ್ನಲ್ಲಿರ್ತಕ್ಕಂಥ ಮಕ್ಕಳಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನ್ರೇಷನ್ ಅಲ್ಲಿ ಏನಂದ್ರೆ ಈಗ ವಿದ್ಯಾಭ್ಯಾಸನೂ ಮಾಡ್ಬೇಕು, ಒಳ್ಳೆ ಎಜುಕೇಶನ್ ಮಾಡ್ಬೇಕು, ಜನ ಇದ್ದು ಉಳಿಸ್ಕೋಬೇಕು. ಈಗ ನೀವ್ ಹೇಳ್ತೀರ ಎಲ್ಲಾ ಎಜುಕೇಶನ್ ಮಾಡ್ಕೊಂಡು ಎಲ್ಲಾ ಡಾಕ್ಟರ್ ಇಂಜಿನಿಯರ್ ಆಗ್ಬಿಟ್ರೆ ಬೆಳೆದ್ ಕೊಡೋರು ಯಾರು? ಒಬ್ಬ ಒಂದ್ ಹೇಳ್ತಿ ಕೇಳಿ, ಒಬ್ಬ ಈಗ ಇದು ಮಾಡ್ತಾರೆ, ಆ I T B T company ಐತೆ, I T B T ಕಂಪ್ನಿಗೆ ಎಲ್ಲ ಸೇರ್ಕೊಂಡ್ಬಿಟ್ರೆ I T B T ಕಂಪ್ನಿಗೆ ಉಣ್ಣಕ್ಕೆ ಉಡಕ್ಕೆ ತಿನ್ನಕ್ಕೆ ಯಾರು ಕೊಡ್ತಾರೆ?
ಈಗ ನಿಮ್ಮ ಪ್ರಕಾರ ಒಬ್ಬ ರೈತನ ಬೆನ್ನೆಲುಬಿನ ಶ್ರಮ
ರೈತ ಒಂದಿನ, ರೈತ ಏನಾರ ಒಂದಿನ ಇವನು ಬೆಳೆದಂತ ಮಾಲ ಎಲ್ಲೂ ಕಳಿಸ್ತೇ ಹೋದ್ರೆ ಅವರೆಲ್ಲ ತಣ್ಣೀರಲ್ಲಿ ಬೇಕಬೇಕು.
ಇಡೀ
ಅವನು ಬೆಳೆದಂತ ಪ್ರಾಡಕ್ಟು ಎರಡು ವರ್ಷ ಬರ್ಲಿಲ್ಲ ನಮ್ಮ ರೈತ ಬದುಕತ್ತಾನೆ, ಉಪ್ದಾರ ತಿನ್ ಬದುಕತ್ತಾನೆ. ಆದ್ರೆ ಅಲ್ಲಿಂದ ಇಲ್ಲಿಂದ ಏನಾರು ಹೋಲ್ಲ ಆದ್ರೆ ಒಂದಿನ ಅವ್ರು ಉಪವಾಸ ಇರ್ಬೇಕಾಗ್ತದೆ. ಅದ ಯೋಚನೆ ಮಾಡೋ ಫಸ್ಟು ಸೈಕಲ್ ಚಕ್ರ ಕಾಲ ಪರಿಮಿತಿ ಒಳಗೆ ಎಲ್ಲಾರ್ದು ಒಂದೇ ಸಮಗುಣವಾಗಿ ಅದು ಬೇಕು ಇದು ಬೇಕು ಎಲ್ಲಾನು ಬೇಕು. ಎಲ್ಲ ಇದ್ರು ಮಾತ್ರ ನಾಡೆಲ್ಲ ಇದ್ರು ನಂಟ್ರು, ಇಲ್ಲ ಅಂದ್ರೆ ಇಲ್ಲ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವು ಪ್ರತಿ ಒಂದು ವಿಡಿಯೋ ಮಾಡುವಾಗ್ಲೂ ಕೂಡ ನಾನು ಪ್ರತಿ ಒಂದೊಂದು ಹೊಸತನನ ನಾನು ಯೋಚನೆ ಮಾಡ್ತಾ ಹೋಗ್ತೇನೆ. ಯಾತಕ್ಕೆ ಅಂತಂದ್ರೆ ಇಲ್ಲಿ ಹುಟ್ಟಿರ್ತಕ್ಕಂಥ ದನ ಒಬ್ಬ ರೈತನ ಮನೆಯಿಂದ ಇನ್ನೊಬ್ಬ ರೈತನ ಮನೆಗೆ ಹೋದ್ರೆ ಅನುಕೂಲ ಆಗುತ್ತೆ, ಮಧ್ಯೆ ಯಾರೋ ಇತ್ಕೊಂಡು ಆ ತೊಂದರೆಗೊಳಗಾಗಬಾರ್ದು ಅನ್ನೋದನ್ನ ನಾವು ಯೋಚನೆ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಎಷ್ಟೋ ಜನ ಬ್ಯಾಡ್ ಕಮೆಂಟ್ಸು ಹಾಕ್ತೀರಾ, ಗುಡ್ ಕಮೆಂಟ್ಸು ಹಾಕ್ತೀರಾ, ಲೈಕ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಯಾವುದೇ ಒಂದು ವಿಡಿಯೋನ ನಾನು ಬಿಟ್ಟಾಗ ಪಾಸಿಟಿವ್ ತಗೊಳ್ಳೋರು ಇರ್ತಾರೆ, ನೆಗೆಟಿವ್ ತಗೊಳ್ಳೋರು ಇರ್ತಾರೆ, ತಗೊಳ್ಳಿ. ಆದರೆ ಇನ್ನೊಬ್ಬರನ್ನ ಟಾರ್ಗೆಟ್ ಮಾಡಬೇಡಿ ಯಾವತ್ತೂ. ನಾನು ಅದನ್ನು ಕೇಳ್ಕೊತೀನಿ. ಯಾಕೆಂದರೆ ನಾನು ಆಲ್ರೆಡಿ ಒಂದು ವಿಡಿಯೋನ ಡಿಲೀಟ್ ಮಾಡಿದ್ದೀನಿ, ಇವತ್ತು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಮಾಡಿ, ಅನುಕೂಲ ಆಗುತ್ತೆ ಅಂದರೆ ಮಾಡಿ, ಒಬ್ಬ ರೈತನಿಗೆ ಅನುಕೂಲ ಆಗುತ್ತೆ ಅಂದರೆ ಏನೋ ಒಂದು ಮಾಡಿ, ಒಬ್ಬ ರೈತನ ಇದು ಮಾಡೋದು ಬೇಡ.
ರೈತನ ಕಡೆಗಣಿಸ್ಬೇಡಿ ಯಾವುದೇ ಆಗಲಿ, ರೈತ ಬೇಕು, ದೇಶದ ಬೆನ್ನೆಲುಬು ರೈತ.
ಯಾವತ್ತೂ ಪ್ರತಿಯೊಂದು ಜೀವನದ ಆಧಾರಕ್ಕೂ ನಮ್ಮ ರೈತ ಅನ್ನೋನಿದ್ರೇನೆ ಎಲ್ರಿಗೂ ಒಂದು ಅನುಕೂಲ ಆಗೋದು. ದಯವಿಟ್ಟು ಎಲ್ರೂ ಏನು Hallikar Lokesh Farmer ಅನ್ನೋ ಒಂದು ನನ್ನ ಯೂಟ್ಯೂಬ್ ಚಾನಲ್ ಇದೆಯೋ ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು. ಆಮೇಲೆ ಎಲ್ಲಿ ಜಾತ್ರೆ ನಡೆದ್ರು ಅಷ್ಟೇ, ಎಲ್ಲಿ ಯಾವುದೇ ಒಂದು ಇದ್ದಿದ್ರು ಅಷ್ಟೇ, ಕುಮಾರಸ್ವಾಮಿ ಬರಬೇಕು. ಹಾ ನೋಡ್ರಿ, ಜೈ ಜೆ ಡಿ ಎಸ್. ಆಯ್ತು, ಓಕೆ. ಕುಮಾರಣ್ಣ ಬಂದ್ರೆ
ಹುಲಿ ಹುಲಿ ಕುಮಾರಣ್ಣ ಹುಲಿ.
ಕ್ಲಾಪ್ಸ್ ಹೊಡಿರಪ್ಪ. ಅದು ಯಾಕೆಂದ್ರೆ ರೈತ ರೈತನ ಮಗ ಅಂತಾನು ಒಂದು ಆಸೆ ತೋರಿಸಿದ್ದಾರೆ, ಅದು ಇರ್ಲೇಬೇಕು.
ಕಿಟ್ಟಣ್ಣ
ಏನಾಗಿ ಏನಾಗೈತೆ ಈಗ ನಮ್ಮ ಪ್ರತಿನಿಧಿ ನಾನು ಹೇಳ್ಕೊಂಡಿದ್ದೀನಿ, ಏನೇನಾಗಿದೆ ಏನೇನಾಗಿದೆ ಎಂತಾಗಿದೆ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ
ಒಬ್ಬೊಬ್ಬ ಸುಮಾರು ಐವತ್ತರಿಂದ ಲಕ್ಷ ಲಕ್ಷಗಟ್ಟಲೆ ಕಳ್ಕೊಂಡವ್ರು ಗಂಟ್ರು ಬಂದು ಅದ್ರ ಬಗ್ಗೆ ಯಾರ ಮಾತಾಡೋರೇನ್ರಿ?
ಅಲ್ಲ, ಯಾರು ಮಾತಾಡಿಲ್ಲ
ಇವರು ನಮ್ಮ ಜನಪ್ರತಿನಿಧಿಗಳು. ಅವ್ರು ಏನ್ ಗೊತ್ತಾ, ನಮ್ಗಿಂತ ಕೀಳ್ ಜನ ಹೋಗ್ಯವ್ರೆ.
ಅಲ್ಲ, ಹಂಡ್ರೆಡ್ ಪರ್ಸೆಂಟು.
ಏನಾಯ್ತು ಅಸ್ಸಾಂಲಿ ಹೊಡೆದಾಡ್ತಾರದ್ರಿ, ಇವ್ರನ್ನ ಕಳ್ಸಕ್ ಕಳಿಸ್ತೇನ್ರಿ.
ಆಮೇಲೆ ಇನ್ನೊಂದು ಗುರುಳೆ, ಆಮೇಲೆ ಇನ್ನೊಂದು ಗುರುಳೆ, ಈ ಸಿದ್ದರಾಮಯ್ಯ ಬಂದು ಗಂಡಸರು ಜೋಬಿ ಕತ್ರಿ ಹಾಕ್ಸಿದ್ನ ಹೊರತು ಹೆಂಗಸರುಗಳಿಗೆ ಗಂಡಸರನ್ನ ಮಾಡಿದ್ರೆ ಓಟ್ ಹಾಕಿರ್ಲ್ವಾ ಅಲ್ವಾ?
ಇಲ್ಲ ಇಲ್ಲ, ಓಟ್ ಹಾಕಿರ್ಲಿಲ್ಲ ನಾವ್ಯಾರು, ನಾವ್ಯಾರು ಓಟ್ ಹಾಕಿಲ್ಲ.
ಅಲ್ಲ ಅಲ್ಲ ಹೇಳೋದು ಒಂದು ಒಂದು ಉದಾಹರಣೆ ಹೇಳೋದು, ಓಟ್ ಹಾಕಿದೀವಾ?
ಏ ಅಲ್ಲ ಅಲ್ವೇನ್ರಪ್ಪ, ನಾವ್ಯಾರು ಸಿದ್ದರಾಮಯ್ಯ ಸರ್ಕಾರಕ್ಕೆ ಓಟ್ ಹಾಕಿದ್ವಾ? ಇಲ್ಲ ಅಲ್ವಾ?
ಇಲ್ಲ, ಇಲ್ಲ, ಇಲ್ಲ ಅಲ್ವಾ?
ಏಯ್ ಮೋಸ ಮೋಸ ಗುರುವೆ,
ಅಲ್ವಾ?
ಅವನಿಗೆ ಮಾತ್ರ, ಹೆಂಗಸರಿಗೆ
ಕರೆಕ್ಟ್ ತಾನೆ?
ಮೋಸ.
ಎಲ್ಲ ಬರೀ ಹೆಂಗಸರೇ ಓಟ್ ಹಾಕಿದ್ದು, ಅದಕ್ಕೆ ಅವನು ಫ್ರೀ ಕೊಟ್ಟಿರೋದು.
ಮಾತ್ರ ಎರಡು ಸಾವಿರ ಬಸ್ ಚಾರ್ಜ್ ನಾವೇ ಮಾಡಿದೀವಿ
ಕರೆಕ್ಟ್.
ಎರಡ್ ಸಾವಿರ ಕೊಡೋದು ಯಾವ್ದಯ್ಯ?
ಅಲ್ಲಲ್ಲ ಹೇಳೋದು. ಆಮೇಲೆ ಈ ಬ ಈ ಬಸವಣ್ಣ ಈ ಬಸ್ ಈ ಬಸವಣ್ಣ ಭೂಮಿಗೆ ಇದೆಲ್ಲ ಹೋದ್ರೆ ರಾಗಿಯಲ್ಲಿ ಬೆಳೀತಾರೆ, ಭತ್ತಲ್ಲಿ ಬೆಳೀತಾರೆ,
ನಿನ್ ನಿನ್ಗೆ ಐವತ್ತು ರೂಪಾಯಿ ಟಿಕೆಟ್ ಯಾವ ನೂರು ರೂಪಾಯಿ ಮಾಡೋರೆ?
ಇವ ಇವತ್ತು ಒಂದ್ ಪಾಣಿ ನೂರು ರೂಪಾಯಿ ಮಾಡ್ಯಾರ.
ಕಾಳಲ್ಲಿ ಬೆಳೀತಾರೆ. ಇವತ್ತೊಬ್ಬ ಅಲ್ವಾ, ಒಂದು ಜೊತೆ ಗುರುಳೆ, ಒಂದು ಜೊತೆ ಎತ್ತಿಗೆ ಗುಳ್ಳೆಕಾಯಿಲೆ ಬಂದರೆ ನಾನೇ ಕಟ್ಟಿ ತುಂಬ್ತೀನಿ ನಾಲ್ಕು ಲಕ್ಷದ ಎತ್ತ.
ಇವತ್ತು ಒಂದ್ ಪಾಣಿ ಅವತ್ತು ಇಪ್ಪತ್ತು ರೂಪಾಯಿ ಇತ್ತು, ಇವತ್ತು ನೂರು ರೂಪಾಯಿ ಎಂಬತ್ತು ರೂಪಾಯಿ ಜಾಸ್ತಿ ಆಗೈತೆ. ಅರ್ಥ ಅರ್ಥ ಮಾಡ್ಕೋಬೇಕು.
ಒಂದು ಗುಳ್ಳೆಕಾಯಿಲೆ ಬಂದರೆ ಅವನು ರೈತನ ಪ್ರಾಣ ಏನಾಗ್ಬೋದು?
ಹಾ,
ಪ್ರಾಣ ಹೋಯ್ತು ಅಂತ ತಿಳ್ಕೊಳ್ಳಿ.
ಹೋಯ್ತು ಅಂತ ತಿಳ್ಕೊಳ್ಳಿ, ಹೋಯ್ತು ಅಲ್ವಾ?
ಅವತ್ತು ಅವತ್ತು ಬಿಜೆಪಿ ಸರ್ಕಾರ ಇದ್ದಾಗ ಮೂವತ್ತಾರು ರೂಪಾಯಿ ಇತ್ತು, ಇವತ್ತು ಮೂವತ್ತು ರೂಪಾಯಿ ಮೂವತ್ತು ಪೈಸೆ ಮಾಡ್ಯಾರೆ.
ಹೌದು ಹೌದು,
ತಗೊಳ್ಳೋರ್ಗೆ ಐವತ್ತು ರೂಪಾಯಿ ಮಾಡ್ಯಾರೆ. ಎಲ್ಗೋಯ್ತು ಎಲ್ಗೋಯ್ತು?
ಎಲ್ಲ ಜೋಬ್ಗೋಯ್ತು
ಎರಡ್ ಸಾವಿರ ರೂಪಾಯಿ ಲೆಕ್ಕ ಅಲ್ಲ ಅದು, ಎರಡ್ ಸಾವಿರ ರೂಪಾಯಿ ಲೆಕ್ಕನೇ ಇಲ್ಲ.
ಜೋಬು ಕತ್ರಿ, ಕತ್ರಿ ಜೋಬ್ಗೆ, ಕತ್ರಿ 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 ಜೋಬ್ಗೆ ಹೋಗಿರೋದು.
ಜನಗಳು ಅರ್ಥ ಮಾಡ್ಕೋಬೇಕು. ಹಾ, ಅರ್ಥ ಮಾಡ್ಕೋಬೇಕು ಜನಗಳು.
ಕತ್ರಿ ಜೋಬಿಗೆ ಕೊಟ್ರೆ ನೀವು ಏನಾರು ತಿಳ್ಕೊಳ್ಳಿ, ಕತ್ರಿ ಜೋಬ್ಗೆ ಹೋಗಿರೋದು.
ಜನಗಳಿಗೆ.
ಒಂದ್ ಲೀಟರ್ ರೂಪಾಯಿ ರೈತರಿಗೆ ಮೂವತ್ತಾರು ರೂಪಾಯಿ ಕೊಡ್ತಿದ್ರು ಬಿಜೆಪಿ ಸರ್ಕಾರದಾಗ, ಇವತ್ತು ಮೂವತ್ತು ರೂಪಾಯಿ ಕೊಡ್ತಾವ್ರೆ.
ನಾವು ಇಲ್ಲಿ ಬೆಂಗಳೂರು
ಎಲ್ಗೋಯ್ತು?
ಜನಗಳಿಗೆ ಏನಾಗಿತ್ತು ಗೊತ್ತ ಸ್ವಾಮಿ?
ಗುರುಗಳೇ, ಗುರು ನೀವೇನು ತಿಳ್ಕೊಳ್ಳಿ ನೋಡ್ರಿ
ಮೂರ್ ನಾಮವೇ ರಾಗಿ ರಾಗಿ ವಿಷಯದಲ್ಲಿ ಯಾರವ ಒಬ್ಬ ಧ್ವನಿ ಎತ್ತಿ ಮಾತಾಡಿದ ನಮ್ಮ ದೇವೇಗೌಡರು ಮಾತ್ರ.
ಕಿಟ್ಟಣ್ಣ ಅಂತ ಮಾತಾಡ್ತಾನೆ.
ಅಲ್ವಾ?
ಅಲ್ಲಿ ಹಣ್ಣಣ್ಣು ಮದ್ಕಾದ್ರೂ ಹೋಗಿ ಕುದ್ದಿ ಮಾತಾಡಿದ್ರು ದೇವೇಗೌಡರು.
ಮಂಜ ಮಂಜಣ್ಣ ಕೈಲಿ.
ಆ ಕೆಪಾಸಿಟಿ ಇರೋದು ಯಾರ ಕರ್ಕೊಂಬಂದ್ ಕಳಿಸ್ರಿ
ಅಲ್ಲ,
ಯಾರಿಗೂ ಇಲ್ಲ ರಾಜ್ಯ
ಹಾ, ಮಾತಾಡೋನು.
ದೇಶಕ್ಕೆ.
ಸರ್ಕಾರದಲ್ಲಿ.
ಆಗ್ತಾರೋ ಬಿಡ್ತಾರೋ ಅದು ನನಗೆ ಗೊತ್ತಿಲ್ಲ, ಇನ್ನು ನಮ್ಮ ಮಕ್ಳು ಮೊಮ್ಮಕ್ಳ ಕಾಲಕ್ಕೂ ಆಗ್ತಾರೋ ಇಲ್ವಾ.
ಹಲೋ,
ಆದ್ರೆ ನಮ್ಮ ಪ್ರಧಾನಿ ಅಂತ ಆದವರು ನಮ್ಮ ಕರ್ನಾಟಕದಿಂದ ನಮ್ಮ ದೇವೇಗೌಡರು ಒಬ್ರೆ,
ಎಚ್ ಡಿ ದೇವೇಗೌಡರು
ರೀ
ಅದು ಒಬ್ರೇ
ಸತ್ಯ
ತೊಂಬತ್ತೆರಡು ವರ್ಷ
ಹಂಡ್ರೆಡ್ ಪರ್ಸೆಂಟ್ ಅದು
ಸತ್ಯ ಹೋಗು ಸರ್,
ಹಣ್ಣಣ್ಣು
ಅದಂತೂ ಸುಳ್ಳು.
ಸತ್ಯ.
ಮುದ್ಕ ಹೋಗಿ ಗುದ್ದಿ ಟೇಬಲ್ ಮಾತಾಡ್ತಾರೆ ಅಂತ ಗಂಡ್ಸಿಲ್ವೇನ್ರಿ ಯಾರು
ಯಾವನ್ ಮಾತಾಡೋನಿ?
ಇವತ್ತು
ಯಾರು
ಮಾತಾಡಕ್ಕೆ?
ಇವತ್ತು
ಮಾತಾಡೋನ್ರಿ?
ಇವತ್ತು ತೊಂಬ ತೊಂಬತ್ತೆರಡು ವಯಸ್ಸಲ್ಲೂ ಗುತ್ತು ಮಾತಾಡ್ತಾರೆ ಅಂದ್ರೆ ದೇವೇಗೌಡರು,
ಕ್ಯಾಬಿನೆಟ್ ಅಲ್ಲಿ ಹೋಗಿ, ಇವತ್ತು ಕ್ಯಾಬಿನೆಟ್ ಅಲ್ಲಿ ಹೋಗಿ ನೀರಾವರಿ ಬಗ್ಗೆ ಗುಡುಕ್ತಿದ್ದಾರೆ ಅಂದ್ರೆ ಅದು
ದೇವೇಗೌಡರು,
ದೇವೇಗೌಡರು,
ಮಾಸ್ಟರ್ ಪೀಸ್ ದೇವೇಗೌಡರು ಒಬ್ರೆ.
ದೇವೇಗೌಡರು ಸರ್, ಒಪ್ಕೊತೀನಿ ಸರ್.
ದೇವೇಗೌಡರು ನೂರಕ್ಕೆ ನೂರು, ನೂರಕ್ಕೆ ನೂರು.
ಅದಂತೂ ನಾನು ನಿಜವಾಗ್ಲೂ ಹೇಳ್ಕೊಳಕ್ಕೆ ಖುಷಿ ಪಡ್ತೀವಿ.
ಈಗ ಮೇಕೆದಾ
ಓಕೆ,
ರೈತರ ಬಗ್ಗೆ, ರೈತರ ಬಗ್ಗೆ ಅವರೇ ಹೋರಾಟ ಮಾಡ್ತಾ ಇರೋದು.
ಮೇಕೆದಾಟ್ ಮಾಡಿರಲ್ಲಪ್ಪ ಶಿವಕ್ಕೆ ಹಿತವಾಗಂಗೆ ಯಾರೇ ಮಾಡ್ಲಿ, ಒಬ್ಬ ರೈತಂಗೆ ಒಬ್ಬ ದನಗಳಿಗೆ ಏನೇ ಅಲ್ಲಿ ನಮ್ಮ ಮಕ್ಳುಗಳು ಎಜುಕೇಶನ್ಗೆ ಹೆಂಗಸ್ರಿಗೆ ಏನ್ ಗೊತ್ತು, ಅವಳಿಗೆ ಗೊತ್ತಾ?
ಇಲ್ಲಿ ಈಗ ಜಮೀನ್ ಕೊಡೋರೇ ಇಲ್ಲ, ಜಾಸ್ತಿನೇ ಇದೆ. ಅಲ್ಲಿ ಈಗ ಅದು ಎಷ್ಟು ಅಂತ ನಮ್ಮ ನಮ್ಮಲ್ಲಿ ಯಾರು ತಗೊಂಡು ಮಾರಿರೋರು ಯಾರು ಇಲ್ಲ. ನಮ್ಮ ಕಡೆ ಯಾರು
ಮಕ್ಳಿದ್ದಂಗೆಲ್ಲ ಗುರುಗಳು ಇವು.
ಕರ್ಕೊಂಡೋಗಿ ನಾನು ನಾನು ಅಡ್ಮಿಷನ್ ಮಾಡ್ಸೋನು ಹುಡುಗನ ಕೊಡಪ್ಪ ಒಂದೂವರೆ ಲಕ್ಷ ಅಂತ ಎಲ್ಲಿ ಅಂತಂದು ಕೊಡ್ತೀಯಪ್ಪ?
ಇಲ್ಲಿವರೆಗೆ ನಾನು ಕಂಡಂಗೆ ಯಾರು ಮಾರಾಟನೂ ತಗೊಂಡು ಇಲ್ಲ, ಯಾರು ಕೊಡೋರು ಇಲ್ಲ.
ಅವಳಿಗೆ ಎಷ್ಟೋ ಕೊಡ್ತಾರೆ?
ಅವ್ರವ್ರ ಜಮೀನು ಅವ್ರು ಇದು ಮಾಡ್ಕೊಂಡು ಹೋಗ್ತಾವ್ರೆ.
ಹನ್ನೆರಡು ಏಳು ಇಪ್ಪತ್ನಾಲ್ಕು ಸಾವಿರ, ಇಪ್ಪತ್ನಾಲ್ಕು ಸಾವಿರ ಎರಡು ಆಟ್ಕಾದ್ರೂ ಬರ್ತದೆ.
ಅಲ್ಲ, ಇವಾಗ ನೈಂಟಿ ನೈನ್ ಪರ್ಸೆಂಟ್ ಇರೋದ್ರಲ್ಲಿ ಎಲ್ಲಾ ಸ್ಕೂಲ್ಗಳಿರೋದೇ ಎಲ್ಲಾ ರಾಜಕಾರಣಿಗಳ ಹೆಸರಲ್ಲೇನೆ,
ಹೌದು, ಹೌದು, ಹೌದು,
ಸ್ವಾಮಿ
ಎಲ್ಲಾ
ಆಮೇಲೆ ನಾವೆಲ್ಲ ಇರೋದು ರಾಜಕಾರಣಿಗಳು.
ಏನಾಯ್ತು, ಹೈಯರ್ ಎಜುಕೇಶನ್ ಕೊಡ್ತಾನೆ. ರೈತನ ಮಗ ರೈತಾಗೆ ಉಳಿಬೇಕಾಯ್ತೆ, ಅಫಿಷಿಯಲ್ ಮಗ ಅಫಿಷಿಯಲ್ ಆಗಿ ಉಳಿಬೇಕಾಯ್ತೈತೆ. ಇದೇ ಬಂದಿರೋ ಪರಿಸ್ಥಿತಿ. ನಮ್ ಜನ ಅರ್ಥ ಮಾಡ್ಕೊಂಡು ಇನ್ನು ಮುಂದೆ ಅರವೇ ಬುದ್ಧಿ ಕಲ್ತ್ಕೊಂಡ್ರೆ ಪರವಾಗಿಲ್ಲ, ಇಲ್ಲ ಸರ್ವನಾಶ ಆಯ್ತಾರೆ.
ಆದ್ರೆ ಆದ್ರೆ ರೈತರು ಮಕ್ಕಳನ್ನೆಲ್ಲ ಇದಕ್ಕೆ ಸೇರ್ಸಿ ಅಂತ ಹೇಳ್ತಾರಲ್ಲ, ಅವ್ರ ಮಕ್ಕಳನ್ನ ತಂದು
ಯಾವ ಬದಿ ಕಲಿಯಲ್ಲ ಎಲ್ಲ
ಸರ್, ನಿಮ್ದು ಯಾವ ಚಾನಲ್ ನಮಗೆ ಗೊತ್ತಿಲ್ಲ.
ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಲಿ ಹೇಳಿ. ಅಲ್ಲ ಗುರುಗಳೇ,
ಒಂದ್ ನಿಮಿಷ ಇರಿ. ಇವತ್ತು ಎಲ್ಲಾ ಸಂಸ್ಥೆಗಳು ಗುಡ್ಡೆ ದಬಾಕ್ತಾರೆ ಅಂತಾರೆ. ರೈತರನ್ನ ಯಾರು ಹುಟ್ಟಾಕ್ತಾರ? ಯಾರು ಹುಟ್ಟಾಕ್ತಾರೆ ಹೇಳಿ? ಯಾವ ಸಂಸ್ಥೆ ಹುಟ್ಟಾಕುತ್ತೆ?
ರೈತನ ಯಾರು ಹುಟ್ಟಾಕಕ್ಕಾಗಲ್ಲ, ಅದು ರೈತ ರೈತನಾಗೆ ಬರ್ಬೇಕು.
ಯಾರು ಯಾರು ಹುಟ್ಟಾಕುತ್ತೆ ಹೇಳಿ?
ರೈತರು ಊಟ ಬೇಕು ಅಂದ್ರೆ ದೇವೇಗೌಡ ಕುಮಾರಸ್ವಾಮಿ
ಅಲ್ಲ ಗುರುಗಳೇ, ಗುರುಗಳೇ, ದೇವೇಗೌಡರು ಸರಿ, ದೇವೇಗೌಡರ ಮಕ್ಕಳ ಗೌರ್ಮೆಂಟ್ ಸ್ಕೂಲ್ ಓದಿಸ್ತಾರೆ.
ದೇವೇಗೌಡರು, ದೇವೇಗೌಡರೇ ಬೇಕು. ಇವತ್ತು ಎಜುಕೇಶನ್ ಅಲ್ಲಿ ಸಾವಿರಾರು ಐತೆ ಸಂಸ್ಥೆ, ಬಟ್ ರೈತರನ್ನ ಹುಟ್ಟಾಕಕ್ ಯಾರಿಂದಲೂ ಆಗಲ್ಲ,
ಇವ್ರು ಎಸ್ ಎಸ್ ಎಂ ಕೃಷ್ಣ ಆಗ್ಬೋದು, ಅವ್ರು ಸತ್ತೋಗಿರ್ಬೋದು, ಇವ್ರು ಸಿದ್ದರಾಮಯ್ಯ ಆಗಿರ್ಬೋದು, ಅವ್ರು ಎಲ್ಲಿ ಓದಿಸ್ತಾರೆ? ಬೇರೆ ಸ್ಕೂಲ್. ಯಾವಾಗ ಅವ್ರ ಸ್ಕೂಲ್ ಅಲ್ವಾ?
ಹಾಕಲ್ಲ ಹಾಕಲ್ಲ.
ಅವ್ರಿಗೆ ಫಾರಿನ್ ಸ್ಕೂಲ್
ಯಾರ ಕೈಲೂ ಆಗಲ್ಲ.
ರೈತರು ಮಾಡೋ ಉದ್ಧಾರ ಮಾಡೋ ಅವನೊಬ್ನೇ.
ಅವ್ರಿಗೆ ಅವ್ರಿಗೆ ಬರ್ಬೇಕಲ್ಲ, ಇದು ಲಂಚ ಲಂಚ ಬರ್ಬೇಕಲ್ಲ, ಅದಕ್ಕೆ ಮಾಡ್ತಾರೆ.
ರೈತರೇ ಬೇಕು. ರೈತರದ್ದು ದೇವೇಗೌಡರೇ.
ನಾವು ಅದು ಮಾಡ್ತಾ ಇಲ್ಲ,
ಹಾ, ದೇವಣ್ಣ ಒಬ್ನೇ.
ಹಾ,
ಹಾ
ನಾವು ಗೌರ್ಮೆಂಟ್ ಸ್ಕೂಲ್ ಓದಿಸ್ತಾ ಇರೋದು.
ಇವತ್ತು ತೊಂಬತ್ತೆರಡು ವಯಸ್ಸಾಗಿದ್ರು ಡೆಲ್ಲಿ ಡೆಲ್ಲಿಲಿ ಟೇಬಲ್ ಕುಟ್ಟಾಡಿದ್ರೆ ದೇವೇಗೌಡ.
ಆಯ್ತು,
ರೈತರ ಬಗ್ಗೆ ಯಾವನು
ಹಾ, ಸರಿ ಕಣ.
ಅಲ್ಲ ರೀ, ಹದಿನಾಲ್ಕು ಸಾವಿರ
ಮಾತಾಡಲ್ಲ.
ಅದೊಂದು ಸತ್ವದ ಮಾತು ಕಣ.
ಯಾರು
ರೂಪಾಯಿ ಇಲ್ಲ, ಯಾರು ಓಡ್ತಾ ಇಲ್ಲ ಗುರುಗಳೇ.
ಸ್ವಾಮಿ, ಏನಾಯ್ತು ಗೊತ್ತಾ? ಇನ್ ಮುಂದೆ ಏನ್ ಗೊತ್ತಾ, ಜನ ರುಚಿಕಿದ್ದವ್ರೆ ಯಾವ ಮಿನಿಸ್ಟರ್ ನೋಡಲ್ಲ, ರೋಡ್ ರೋಡಲ್ಲಿ ಇಟ್ಟು ಹೊಡಿತಾರೆ.
ಅಣ್ಣ, ದೇವೇಗೌಡ
ಇವ್ರೇನಾರು ಇದೇ ಮಟ್ಟ ಹೋದ್ರೆ.
ಹಂಗೆ ಹಂಡ್ರೆಡ್ ಪರ್ಸೆಂಟ್ ಹಂಗೆ ಆಗೋದು.
ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆದವ್ರೆ ಕೇಳೋರ್ ಇರ್ತಿಲ್ಲ ಇವತ್ತು.
ನಮಸ್ಕಾರ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ದಯವಿಟ್ಟು ನೀವೆಲ್ಲರೂ ಕೂಡ ನನ್ನ ವಿಡಿಯೋನ ವಾಚ್
ಯಾರು ಕೇಳೋರ್ ಇರ್ತಿಲ್ಲ ಇವತ್ತು ಸೆಂಟ್ರಲ್ ಮಿನಿಸ್ಟರ್ ಆದವ್ರೆ.
ನೆಕ್ಕಲ್ವ್ರಿ
ಹಾ, ಯಾರು ಕೇಳೋರ್
ಮಾಡ್ತಾ ಇರ್ತೀರಾ,
ಯಾನೇ ಆಗ್ಲು.
ಇರ್ತಿಲ್ಲ.
ಎಲ್ಲರೂ ಕೂಡ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇರ್ತೀರಾ. ಆದಷ್ಟು ಇನ್ನು ಮುಂದೆ ನಾವು ಬೇರೆಯವ್ರ ಮಾತನ್ನ ಕೇಳೋದನ್ನ ಬಿಟ್ಟು ಫಸ್ಟು ನಾವು ಇಂಥದ್ದಾಗಬೇಕು ಅನ್ನೋ ಮಾತನ್ನ ಕಲ್ತ್ಕೊಳಕ್ ಹೋಗಿ. ಯಾಕೆಂದ್ರೆ ಇವತ್ತು ಜನಗಳ ನೋಡ್ತಾ ಇರ್ಬೋದು, ಇಲ್ಲಿ ಯಾರೂ ಅಥವಾ
ಸರ್, ಇದೊಂದು ನಿಮಿಷ.
ಏನಾರು ರೈತ ಇದ್ರೆ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಸಿದ್ದರಾಮಯ್ಯ ಐದು ವರ್ಷ ಸರ್ಕಾರ ಮಾಡಿದ್ರಲ್ಲ, ಅವತ್ತು ಕಾವೇರಿ ವಿಷಯ ಬಂದಾಗ ದೇವೇಗೌಡರ ಜೊತೆ ಕೈ ಕಟ್ಕೊಂಡು ನಿಂತ್ಕೊಂಡ್ರು.
ಹಾ ಹಾ
ದೇವೇಗೌಡರು ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಅವತ್ತು ಮೂರ್ ಟಿ ಎಂ ಸಿ ನಾಲ್ಕು ಟಿ ಎಂ ಸಿ
ಹೌದು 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 ಹೌದು
ಹಾ, ನೀನ್ ನೀರು
ನೀರು ನಿಲ್ಸಿದ್ರು ದೇವೇಗೌಡರು, ಸಿದ್ದರಾಮಯ್ಯ ಅಲ್ಲ.
ಹಾ
ಇವತ್ತು ಸಿದ್ದರಾಮಯ್ಯಗೆ ಹೇಳ್ತಾರೆ, ಆಯ್ತಾ?
ಹೌದೌದು.
ಸಿದ್ದರಾಮಯ್ಯ ಹೇಳ್ತಾರಲ್ಲ, ಇವತ್ತು ಹೆಂಗ್ ಹೆಂಗಸ್ರಿಗೆ ಫ್ರೀ ಕೊಟ್ಟು ಇವತ್ತು ಗಂಡಸು ಒಂದು ಪಾಣಿ ಮೂ ಇಪ್ಪತ್ತು ರೂಪಾಯಿ ಸಿಕ್ತಿದ್ದು ಇವತ್ತು ನೂರು ರೂಪಾಯಿ ಹೋಗ್ತಿದೆ.
ಹಾ ಹಾ
ನೂರು ರೂಪಾಯಿ ಯಾರು ಗಂಡಸು ಗಂಡಸರು ಇವಾಗ ಗಂಡು ಮಕ್ಕಳು ಕಷ್ಟಪಡುತ್ತೆ, ಎಲ್ಲಿಗೋಯ್ತದೆ ಗಂಡಸು?
ಹಾ, ನೂರು ರೂಪಾಯಿ. ರೈತ ರೈತ. ಹಾಂ,
ಹಾ, ಒಂದು ಡ್ರಿಂಕ್ಸು ನೂರು ರೂಪಾಯಿ ಇದ್ದಿದ್ದು ಇವತ್ತು ನೂರ ಐವತ್ತು ರೂಪಾಯಿ ಮಾಡ್ಯಾರೆ, ಎಲ್ಲಿಗೋಯ್ತು?
ಮತ್ತೆ ಎಲ್ಲಿ ಹೋಯ್ತ ಮಕ್ಕಳು? ಹಾಂ
ಹೆಂಗಸ್ಗಳು ಅರ್ಥ ಮಾಡ್ಕೋಬೇಕು. ಬಟ್ ರಾಜಕೀಯನೇ ಮುಖ್ಯ ಅಲ್ಲ, ಜನಸಾಮಾನ್ಯಗಳು ಜೀವನ ಮುಖ್ಯ.
ಜೀವನ ಬೇಕು.
ಯಾರು ರೈತರ ಬಗ್ಗೆ ಮಾತ್ರ ಅವ್ರಿಗೆ ಕಾಳಜಿ ಕೊಡ್ಬೇಕು.
ಹಾ, ರೈ ರೈತರು ಇವಾಗ ಇವತ್ತು ತೊಂಬತ್ತೆರಡು ತೊಂಬತ್ತೆರಡು ವರ್ಷ ರೈತರಿಗೆ
ಸಿದ್ದರಾಮಯ್ಯ ಮಾಡ್ ಸಿದ್ದರಾಮಯ್ಯ ಮಾಡ್ತಾ ಇರೋದೇ ಗಂಡ ಹೆಂಡತಿ ಸಾಕೈ
ಹಾಂ
ರೇ ಸ್ವಾಮೀಜಿ.
ದೇವೇಗೌಡರಿಗೆ ಇವತ್ತು ಡೆಲ್ಲಿಲಿ ಕೂಡ್ತಾರೆ ಅಂದ್ರೆ
ರೇ,
ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮಾಡ್ತಾ ಇರೋ ಗಂಡ
ಅದು ಗಂಡಸು,
ತೊಂಬತ್ತೆ
ಹೆಂಡತಿ
ದೇವೇಗೌಡರು ಗಂಡಸು.
ತೊಂಬತ್ತೆರಡು ವರ್ಷ
ಮಾಡ್ತಾ ಇರೋದು. ಅವ್ನು ಯಾವ ಮಾಡ್ತಾ ಇಲ್ಲ
ಹಾ,
ರೈತರ ಬಗ್ಗೆ ಇವತ್ತು ಕೊಟ್ಟು ಮಾತಾಡೋಣ ದೇವೇಗೌಡ.
ಬೋಳಿ ಮಗ.
ಇವತ್ತು ಯಾರು ಮಾತಾಡೋದು ದೇವೇಗೌಡರ ಬಗ್ಗೆ?
ಹಾಕಲ್ಲ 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 ಬಿಡಿ.
ಇವತ್ತು ದೇವೇಗೌಡರಿಗೆ ಕಿಂಡಲ್ ಮಾಡ್ತಾರೆ ದೇವೇಗೌಡರ ಬಗ್ಗೆ. ಅವತ್ತು ದೇವೇಗೌಡರು ಅವತ್ತು ಕಾವೇರಿ ಹೋರಾಟಕ್ಕೆ ಉಪವಾಸ ನಿಂತ್ಕೊಂಡು ಸಿದ್ದರಾಮಯ್ಯನು ಪಳ್ಳೆ ಅವತ್ತು.
ರಾಜಕೀಯ ಅಲ್ಲ, ಗೌರ್ಮೆಂಟ್ ಗಮನ ಮಾಡ್ತಾ ಯಾಕೆ ಗಂಡಸರು ನಿಮ್ಗೆ ಬಸ್ ಚಾರ್ಜ್
ರೇ, ಅವತ್ ದೇವೇಗೌಡ ಇಲ್ಲದವ್ರು ಇವತ್ತು ಕಥೆನೇ ಇಲ್ಲ,
ಹಾಂ
ಹಾ, ಇಲ್ಲ ಸತ್ಯ.
ರೈತರ ಇಲ್ಲ. ರೈತ ಇವತ್ತು ರೈ
ಹಾಂ, ಅದೇ ಜಾಡಿಯ.
ದೇವೇಗೌಡರು ಇಲ್ದಾರೆ ಹೊರ ಇಸ ತಗೊಂಡು ಸಾಯ್ಬೇಕು, ಸಾಯ್ಬೇಕು, ಇಸ ತಗೊಂಡು
ಉಳಿಕೆ ರೈತರು ದೇವೇಗೌಡ ರೈತ.
ಅವತ್ತು ಐದು ವರ್ಷ
ಸಾಯ್ಬೇಕು.
ದೇವೇಗೌಡ ಇಲ್ಲ ರೈತನೇ ಅಲ್ಲ.
ಸರ್, ಅವತ್ತು ಐದು ಐದು ವರ್ಷ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನೆಂಟರಿಂದ ಐದು ವರ್ಷ ಸಿದ್ದರಾಮಯ್ಯ ಆಡಳಿತ ಮಾಡಿದ್ರಲ್ಲ, ಅವತ್ತು ಯಾಕಪ್ಪ ಐದು ವರ್ಷ ಸಿದ್ದರಾಮಯ್ಯ ಆಡಳಿತ ಮಾಡಿ ಕಾವೇರಿ ಹೋರಾಟದಲ್ಲಿ ವಿಫಲ ಆದ್ರು?
ಇವತ್ತು ರೈತರ ಬಗ್ಗೆ ಹೋರಾಡೋರು ಅವರೇ.
ದೇವೇಗೌಡರು ಉಪವಾಸ ಸತ್ಯಾಗ್ರಹ ಕುಂತ್ಕೋಬೇಕಾಯ್ತು.
ಹೌದು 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 ಹೌದು.
ಹಾಂ,
ಅವತ್ತು ಯಾಕೆ ಉಪವಾಸ ಸತ್ಯಾಗ್ರಹ ನಿಂತ್ಕೋಬೇಕಾಯ್ತು ದೇವೇಗೌಡರು? ಆ ಇಳೆ ವಯಸ್ಸಲ್ಲಿ ದೇವೇಗೌಡರು ರೈತರಿಗೋಸ್ಕರ ಅವರು ಒಂದ್ ನಿಮಿಷ.
ರೈತರಿಗೆ
ಕುಮಾರಸ್ವಾಮಿ ಆ, ಸಚಿವ ಇರೋದ್ರಿಂದ ಇವತ್ತು ದೇಶ ಉಳಿತಾ ಇದೆ.
ಬಟ್ ಅವ್ರ ಜಾತಿಗೋಸ್ಕರ ಮಾಡಲ್ಲ, ಎಲ್ಲಾ ಜನಾಂಗ ಒಂದೇ
ಓಕೆ
ಎಲ್ಲಾರು.
ಒಂದೇ ಒಂದೇ. ಹಿಂದುತ್ವ ಹಿಂದುತ್ವ. ಜೈ ಶ್ರೀರಾಮ್, ಜೈ ಕರ್ನಾಟಕ, ಜೈ ಭಾರತ್ ಮಾತಾ ಕಿ ಜೈ.
ಗುರುಗಳು, ಯಾವ ಟಿವಿ ಇದು?
ಬಂದ್ಮೇಲೆ ನಿನ್ನವೇ ದನ ಆಮೇಕೆ ನಾನು ಹೇಳೋದು.
ಅಣ್ಣ
ನಾವು ಸೋತಿದೀವಿ, ಗುರುಗಳಿಗೆ ಬೇಕು ಕೊಡಿ.
ಇವಾಗ
ತೀರ ಹಿಂಗ್ ಕೇಳ್ತಾರೆ ಕೊಡ್ತೀಯ ಸರ್?
ನೋ- ನೋಡ್ರಿ ಸ್ವಾಮಿ, ನಮ್ಮ ನಮ್ಮ ವ್ಯವಹಾರ ಹೆಂಗ್ ನಡೀತದೆ ಅಂತ ನೋಡ್ಕೊಳ್ಳಿ.
ನಮ್ ಆಯ್ತು.
ನೋಡಿ, ಇಲ್ಲೇನೆ ಲಕ್ಷ ಲಕ್ಷ ವ್ಯವಹಾರ ನಡೆಯೋದು ನೋಡಿ ಇಷ್ಟರಲ್ಲೇನೆ.
ಗೌಡ್ರು ಕೊಡಿ ಸಾಕ್ತಾರೆ ಚೆನ್ನಾಗಿ, ಏನ್ ಮಾಡ್ತೀರಿ?
ಇಲ್ಲಿಗೆ ಇಲ್ಲ, ಗುರುಗಳೇ ಕೊಡ್ಲೇಬೇಕು.
ಇದು ನಮ್ಮ ವ್ಯಾಪಾರ, ನಮ್ಮ ಒಂದು ರೈತರ ಗುಟ್ಟು. ಅಣ್ಣ, ಹಂಗೆ mobile number mobile number
ನೀನು ಎಲ್ಲಾರಂಗೆ ಚದುರಿಸ್ಬೇಡ, ನಾವು ಬೇಕು ಕೊಡು.
ಕುಮಾರಣ್ಣ.
Eight seven double one
ನಾವೆಲ್ಲ ಇದು ಮಾಡಿಲ್ವಾ?
eight seven double one
ನಮ್ ನೀನ್
double one eight six
eight six
ಬಂದಾಗ ಈ ಬೆಲೆ ಕೊಡಕಲ್ವಾ?
two four zero three.
two four zero three. Okay, ನೋಡಿ ಸ್ನೇಹಿತರೆ, ಇವ್ರ ಮೊಬೈಲ್ ನಂಬರ್ ಹಾಕಿರ್ತೀನಿ.
ಬೇಕು ಕೊಡಿ.
ದಯವಿಟ್ಟು ಯಾರಿಗಾರ ಬೇಕು ಅಂದರೆ ಸೊ ನೀವು ಕಾಲ್ ಮಾಡ್ಬೋದು. ನಮ್ಮ ಕುಮಾರಣ್ಣ.
ನಮ್ದೊಂದು ತಗೊಳ್ಳಿ.
ಅಣ್ಣ, ಹೇಳಿ ನಿಮ್ಮ mobile number.
Nine four eight zero two zero six three one three.
Nine four eight zero two zero six three one three.
ನಮ್ದೊಂದು ತಗೊಳ್ಳಿ ಸರ್.
ಹೇಳಪ್ಪ mobile number.
Vinay ಅಂತ.
Vinay.
Eight one eight three eight zero eight seven three five.
Eight one eight three eight zero eight seven three five. ಯಾವ ಊರು?
Chabnahalli, Mandya district.
Mandya ಜಿಲ್ಲೆ.
ಹಾಂ, Okay sir.
Okay, thank you. ಸರಿ, ಆಯ್ತಣ್ಣ.